ತನ್ನನ್ನ ನಂಬಿ ಬಂದ ಭಕ್ತರಿಗೆ ಕಾಮಧೇನುವಾದ ಶ್ರೀಕ್ಷೇತ್ರ ಘತ್ತರಗಿಯ ಭಾಗ್ಯಮ್ಮ ದೇವಿ ಲೋಕ ಕಲ್ಯಾಣಕ್ಕಾಗಿ ನೆಲೆಸಿ ಬಂದಳು. ಭಾಗ್ಯಮ್ಮಳಾಗಿ ಭಕ್ತರ ಮನೆಯಲ್ಲಿ ಪೂಜೆಗೊಳ್ಳುವವಳು ಭಾಗ್ಯವಂತಿಯಾಗಿ ಗತ್ತರಿಗೆಯ ದೇವಿ ಇವಳಾಗಿ ಎನ್ನುವ ಹಾಡಿನ ಸಾಲುಗಳೊಂದಿಗೆ ಪ್ರಿಯ ವೀಕ್ಷಕರೇ ಬಂಧುಗಳನ್ನ ಸ್ವಾಗತಿಸುತ್ತಾ, ಈ ಭೂಲೋಕದಲ್ಲಿ ಆದಿಮಾತೆಯ ಅವತಾರವು ಭಕ್ತ ಸಂಕುಲವನ್ನ ಉದ್ಧರಿಸಿ ಲೋಕ ಕಲ್ಯಾಣ ಮಾಡುವ ಸಲುವಾಗಿ ಆಗಾಗ ಆಗುತ್ತಲೇ ಇರುತ್ತದೆ. ಇಂತಹ ಗಳಿಗೆಯಲ್ಲಿ ದೇವಿಯು ತನ್ನ ಅನೇಕ ಲೀಲೆ ಪವಾಡಗಳನ್ನು ತೋರಿಸಿ ಅಂಧಕಾರದಲ್ಲಿ ಮುಳುಗಿದ ಜನರಲ್ಲಿ ಭಕ್ತಿ ಭಾವಗಳನ್ನು ಮೂಡಿಸಿ ಭಕ್ತರಿಂದ ಸೇವೆ ಸ್ವೀಕರಿಸಿ ಅವರನ್ನ ಉದ್ಧಾರ ಮಾಡುವುದನ್ನು ನಾವು ಕೇಳಿದ್ದೇವೆ ಮತ್ತು ನೋಡಿದ್ದೇವೆ. ಅದರಂತೆ ಕರ್ನಾಟಕ ರಾಜ್ಯದ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಶ್ರೀ ಕ್ಷೇತ್ರ ಘತ್ತರಗಿ ಎಂಬ ಗ್ರಾಮದಲ್ಲಿ ಜಗನ್ಮಾತೆ ಶ್ರೀ ಭಾಗ್ಯವಂತಿ ದೇವಿಯು ಸಾಕ್ಷಾತ್ ಅವತರಿಸಿದ್ದಿ ಪವಿತ್ರ ಸ್ಥಾನವಾಗಿದೆ. ಪೂಜ್ಯರು ಹೇಳುವ ಪ್ರಕಾರ ಸುಮಾರು ವರ್ಷಗಳ ಹಿಂದೆ ದೇವಿಯು ಅಂದಿನ ವಿಜಯನಗರ ರಾಜ ಮನೆತನದ ಕುಲದೇವತೆಯಾಗಿ ಆನೆಗುಂದಿ ಅರಸರಿಂದ ವಿಧಿವತ್ತಾಗಿ ಪೂಜೆ ಸ್ವೀಕರಿಸಿ ಅವರನ್ನು ಅನುಗ್ರಹಿಸಿದ್ಲು. ಆ ರಾಜ ಮನೆತನದ ವಂಶ ಪರಂಪರೆ ಹೀಗೆ ಮುಂದುವರಿಯುತ್ತಾ ಬಂದಿರುವಾಗ ಅಲ್ಲಿನ ಪ್ರತಿಯೊಬ್ಬ ಅರಸನು ದೇವಿಯ ಅಪ್ಪಣೆ ಇಲ್ಲದೆ ಯಾವ ಕೆಲಸವನ್ನ ಮಾಡುತ್ತಿರಲಿಲ್ಲ. ಹೀಗಿರುವಾಗ ಆ ಸಾಮ್ರಾಜ್ಯದ ಕೊನೆಯ ಅರಸ ರಾಮರಾಯ ಎನ್ನುವ ಅರಸನು ಇದ್ದಕ್ಕೆ ವಿರುದ್ಧವಾಗಿ ನಡೆದುಕೊಂಡು ತನ್ನ ಮನಸ್ಸಿಗೆ ಬಂದಂತೆ ಆಳ್ವಿಕೆ ಮಾಡತೊಡಗಿದ. ಅರಸನು ಈ ದೇವಿಯ ಮಾತಿಗೆ ಮನ್ನಣೆ ಕೊಡಲಿಲ್ಲ. ಅವನ ಮೇಲೆ ಕುಪಿತಗೊಂಡ ಮಹಾತಾಯಿಯು ಒಂದು ದಿನ ಆ ಅರಸನ ಕನಸಿನಲ್ಲಿ ಕಾಣಿಸಿಕೊಂಡು, ಎಲೆ ಮಹಾರಾಜನೇ, ಯಾವಾಗ ನೀನು ನನ್ನ ಮಾತಿಗೆ ವಿರುದ್ಧವಾಗಿ ನಡೆದುಕೊಂಡಿರುವೆಯೋ ಇನ್ನು ಮುಂದೆ ನಾನು ನಿನ್ನ ಮನೆಯಲ್ಲಿ ವಾಸಲಿರಲಾರೆ. ಈ ಕ್ಷಣದಿಂದಲೇ ನಿನ್ನ ಸಾಮ್ರಾಜ್ಯವನ್ನ ತೊರೆಯುವೆನು ಎಂದು ನುಡಿದು ಅವನಿಗೆ ಶಾಪ ಇಟ್ಟು ಅದರಂತೆ ಅಲ್ಲಿಂದ ಭಯಂಕರವಾದ ಘಟಸರ್ಪದ ರೂಪವನ್ನ ತಾಳಿ ಉಕ್ಕಿ ಹರಿಯುತ್ತಿದ್ದ ತುಂಗಭದ್ರಾ ನದಿಯ ಪ್ರವಾಹದಲ್ಲಿ ಸಾಗುತ್ತಾ ಈಗಿನ ಕಲಬುರಗಿ ಜಿಲ್ಲೆಯಲ್ಲಿ ಹರಿಯುತ್ತಿದ್ದ ಭೀಮಾ ನದಿಯ ಮೂಲಕ ಸಾಗಿ ಬಂದು ಸುಕ್ಷೇತ್ರ ಗತ್ತರಿಗೆಯ ಹತ್ತಿರ ನದಿ ತೀರದ ಪಕ್ಕದಲ್ಲಿರುವ ತೆಂಗು, ಬಾಳೆ, ಲಕ್ಕಿ ಹೀಗೆ ಮುಂತಾದ ಗಿಡಮರಗಳ ಸಾಲಿನಲ್ಲಿ ಯಾರಿಗೂ ಕಾಣದ ಹಾಗೆ ದೇವಿಯು ಗುಪ್ತಳಾಗಿ ಇದ್ದಳು. ಈ ಲೋಕದ ಪಾಪ ವಿಮೋಚನೆಗಾಗಿ ಬಹುಕಾಲ ದೇವಿಯು ತಪಸ್ಸನ್ನ ಮಾಡಿರುವುದರಿಂದ ಈಕೆಯ ಮಹಾಭಾಗ್ಯವಂತಿ ಎನ್ನುವ ಮಾತು ಅಕ್ಷರಶಃ ನಿಜವಾದದ್ದು. ದೇವಿಯು ನದಿ ದಂಡೆಯ ಮೇಲೆ ವಾಸವಾಗಿದ್ದರಿಂದ ಇವಳಿಗೆ ಗಡ್ಡಿಲಕ್ಷ್ಮಿ ಎಂದು ಕರೆಯುವುದುಂಟು. ಈ ನದಿ ತೀರವು ಪವಿತ್ರ ಸ್ಥಾನವಾಗಿ ಈಗಲೂ ಅಮಾವಾಸ್ಯೆಯಂದು ದಾಸೋಹ ಭಜನೆ ನಡೆಯುತ್ತವೆ. ಇಲ್ಲಿಯೂ ಕೂಡ ಭಕ್ತರು ಆಗಮಿಸಿ ಪೂಜೆ ಸಲ್ಲಿಸುವ ಪದ್ಧತಿ ರೂಢಿಯಲ್ಲಿದೆ. ಶ್ರೀದೇವಿಯು ಹೀಗೆ ಶ್ರೀ ಕ್ಷೇತ್ರ ವಾಸಿನಿಯಾಗಿ ನೆಲೆಸಿದ್ದಳು. ಹೀಗಿರುವಾಗ ಗತ್ತರಿಗೆಯಲ್ಲಿ ವಾಸವಿದ್ದ ಹಾಲು ಮತದ ದ್ಯಾಮಣ್ಣ ಎಂಬ ಭಕ್ತನು ತನ್ನ ಮೂಲ ವೃತ್ತಿಯಾದ ಕುರಿಗಳನ್ನ ಮೇಯಿಸುತ್ತಾ ಮೇಯಿಸುತ್ತಾ ನದಿ ಹತ್ತಿರ ಇರುವ ಒತ್ತಿನ ಸಮೀಪ ಹೋಗುತ್ತಾನೆ. ಆತನು ವೃತ್ತಿಯಲ್ಲಿ ಕುರುಬನಾಗಿದ್ದರೂ ದಾನ ಧರ್ಮ ಭಯ ಭಕ್ತಿಗಳಲ್ಲಿ ಶ್ರದ್ಧೆ ಉಳ್ಳವನಾಗಿದ್ದನು. ಹಾಗೇನೇ ದೇವರಲ್ಲಿ ಅಪಾರವಾದ ನಂಬಿಕೆ ವಿಶ್ವಾಸ ಇಟ್ಟಿದ್ದವನು. ಭಕ್ತಿಯೇ ಮುಕ್ತಿಗೆ ಸಾಧನ ಎನ್ನುವಂತೆ ದ್ಯಾಮಣ್ಣನಿಗೆ ಅಂದು ನದಿ ತೀರದಲ್ಲಿ ಗಾಜಿನ ಕಂಬದ ರೂಪದಲ್ಲಿ ಶ್ರೀ ಭಾಗ್ಯವಂತಿ ದೇವಿ ಕಾಣಿಸಿಕೊಂಡಂತೆ. ನಂತರ ಸ್ವಲ್ಪ ಸಮಯದ ನಂತರ ಗಾಜಿನ ಕಂಬದ ನೀರಿನಲ್ಲಿ ಘಟಸರ್ಪವೊಂದು ಕಾಣಿಸಿಕೊಂಡಿತ್ತು. ಆವಾಗಲೇ ನಾನು ಬರುತ್ತೇನೆ, ನಾನು ಬರುತ್ತೇನೆ ಎನ್ನುವ ವಿಚಿತ್ರವಾದ ಧ್ವನಿಯೊಂದನ್ನ ಕೇಳಿ ಬಂತು. ಇದರಿಂದ ಅಚ್ಚರಿಗೊಂಡ ದ್ಯಾಮಣ್ಣನು ಇದೇನು ಇರಬೇಕು, ಸೃಷ್ಟಿಕರ್ತನ ಲೀಲೆ ವಿಚಿತ್ರ, ಅದನ್ನ ಬಲ್ಲವರಾರು, ಇದು ಪ್ರತ್ಯಕ್ಷ ದೇವಿನೇ ಇರಬೇಕು ಎಂದು ತನ್ನ ಮನಸ್ಸಿನಲ್ಲಿ ನಿರ್ಧರಿಸಿದನು. ಆತನ ನಂಬಿಕೆಯಲ್ಲಿ ಬಲವೂ ಇತ್ತು. ಕೂಡಲೇ ಊರಿಗೆ ಓಡಿ ಬಂದು ತನಗೆ ಆದ ದೇವಿಯ ದರ್ಶನದ ಸುವಿಚಾರವನ್ನ ಊರಿನ ಹಿರಿಯರಲ್ಲಿ ಬಹಳ ಸಂತೋಷದಿಂದ ಹೇಳಿದನು. ಆದರೆ ಇವನ ಮಾತನ್ನ ಯಾರೂ ನಂಬಲಿಲ್ಲ. ಇವನಿಗೆ ಎಲ್ಲೋ ಹುಚ್ಚು ಹಿಡಿದಿರಬೇಕು ಎಂದು ಸುಮ್ಮನಾದರು. ಕೆಲವು ದಿನಗಳ ಕಳೆದ ನಂತರ ಪ್ರತಿನಿತ್ಯ ಈತನು ಮಾತನ್ನ ಕೇಳಿದ ಊರಿನ ಹಿರಿಯರು, ನೀನು ಹೇಳುವ ಮಾತು ಸತ್ಯವೋ ಅಸತ್ಯವೋ ನೋಡೋಣ ನಡೆ ಎಂದು ನದಿ ಬಳಿ ಬಂದಾಗ ದ್ಯಾಮಣ್ಣನು ದೇವಿಗೆ ಪ್ರಾರ್ಥಿಸಿ, ಹೇ ಜಗನ್ಮಾತೆ, ನಿನ್ನ ನಿಜ ರೂಪವನ್ನ ನಮ್ಮ ಊರಿನ ಜನರಿಗೆ ತೋರಿಸು ಎಂದು ಬೇಡಿಕೊಳ್ಳುತ್ತಾನೆ. ಆವಾಗ ದೇವಿಯು ನೀರಿನಿಂದ ಹೊರಬಂದು ತನ್ನ ನಿಜ ಸ್ವರೂಪವಾದ ಘಟಸರ್ಪದ ರೂಪದಲ್ಲಿ ದರ್ಶನ ಕೊಡುತ್ತಾಳೆ ಎಂದು ದ್ಯಾಮಣ್ಣ. ಆದರೆ ಅಲ್ಲಿದ್ದ ಊರಿನವರಿಗೆಲ್ಲ ದೇವಿಯ ದರ್ಶನ ಭಾಗ್ಯ ದೊರೆಯಲಿಲ್ಲ. ಕೇವಲ ಬೆರಳೆಣಿಕೆಯ ಜನರಿಗೆ ಮಾತ್ರ ಆ ಸೌಭಾಗ್ಯ ದೊರೆಯಿತು. ಈ ಕೂಡಲೇ ಆ ಗಾಜಿನ ಕಂಬದಿಂದ ನಾನು ಬರುತ್ತೇನೆ, ನನಗೆ ಸ್ಥಳ ನೀಡಿ ಎನ್ನುವ ಧ್ವನಿ ಮಾತ್ರ ಬಹಳ ಸ್ಪಷ್ಟವಾಗಿತ್ತು. ಮಹಾಮಾತೆ ಭಾಗ್ಯವಂತಿ ದೇವಿಗೆ ಜಯವಾಗಲಿ ಎಂದು ಜೈಕಾರ ಹಾಕುತ್ತಾ ಊರಗೌಡರ ಸಮ್ಮುಖದಲ್ಲಿ ಬಂಡಿಯನ್ನ ಹೂಡಿ ಡೊಳ್ಳು ಜಾಗಟೆ ತಾಳ ಸುಮಂಗಲೆಯರು ಆರತಿ ಹಿಡಿದು ಗ್ರಾಮಗಳನ್ನ ತಳಿರು ತೋರಣಗಳಿಂದ ಶೃಂಗರಿಸಿ ರಂಗೋಲಿ ಸಾರಿ ಅವತ್ತು ಗ್ರಾಮದಲ್ಲಿ ಒಂದು ರೀತಿಯಲ್ಲಿ ಹಬ್ಬವನ್ನು ಆಚರಿಸಿದಂತೆ ಉದಾತ್ತ ಬಾರಿಸುತ್ತಾ ಈ ಲೋಕದ ಕಲ್ಯಾಣಕ್ಕಾಗಿ ಅವತಾರ ತಾಳಿದ ಶ್ರೀ ಭಾಗ್ಯವಂತಿ ದೇವಿಯನ್ನ ಘತ್ತರಗಿ ಪುರದೊಳು ಬಹಳ ಅದ್ಧೂರಿಯಿಂದ ಬರ್ಮಾಡಿಕೊಂಡ್ರು ಎನ್ನುವ ಮಾತು ಈ ಪುಣ್ಯಕ್ಷೇತ್ರದಲ್ಲಿ ಕೇಳಿಬರುತ್ತದೆ. ಒಟ್ಟಿನಲ್ಲಿ ಹೇಳುವುದಾದ್ರೆ ಈ ಜಾತ್ರಾಗ್ರಸ್ತ ಸ್ಥಾನದಲ್ಲಿ ನೆಲೆ ನಿಂತ ದೇವಿಯು ಅಪಾರ ಜನರಿಗೆ ತನ್ನ ಲೀಲೆ ಪವಾಡಗಳನ್ನ ತೋರಿಸಿ ತನ್ನನ್ನ ನಂಬಿ ಬಂದ ಅದೆಷ್ಟೋ ಜನರ ಬಾಳಿಗೆ ಬೆಳಕಾಗಿದ್ದಾಳೆ. ದುಷ್ಟರಿಗೆ ಶಿಕ್ಷೆಯಾಗಿ, ಶಿಷ್ಟರಿಗೆ ರಕ್ಷೆಯಾಗಿ ಭಕ್ತರ ಬಾಳಿನಲ್ಲಿ ಹುಣ್ಣಿಮೆಯ ಚಂದಿರನಂತೆ ಬೆಳಕಾದ ಉದಾಹರಣೆ ಸಾಕಷ್ಟಿವೆ. ಕರ್ನಾಟಕ, ಮಹಾರಾಷ್ಟ್ರ ಸೇರಿದಂತೆ ದೇಶದ ಹಲವು ಭಾಗಗಳಿಂದ ಇಲ್ಲಿಗೆ ಬರುವ ಭಕ್ತರು ತಮ್ಮ ಜೀವನದಲ್ಲಿರುವ ಕಷ್ಟ ಕಾರ್ಪಣ್ಯಗಳನ್ನು ದೇವಿಯ ಬಳಿಗೆ ಹೇಳಿಕೊಂಡು ಈ ಪುಣ್ಯಕ್ಷೇತ್ರದ ಯಾವ ಕ್ಷೇತ್ರದಲ್ಲೂ ಕಾಣಸಿಗದ ಸಿಡಿ ಆಡುವ ವಿಶೇಷ ಪದ್ಧತಿ ಇದೆ. ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಸರಿದೂಗಿದ ಮೇಲೆ ನಾನು ನಿನ್ನ ಸನ್ನಿಧಿಗೆ ಬಂದು ಸಿಡಿ ಆಡುತ್ತೇನೆ ಎಂದು ಹರಕೆ ಹೊತ್ತಿಕೊಳ್ಳುವ ಭಕ್ತರು ಹರಕೆ ಹೊತ್ತು ತಮ್ಮ ಇಷ್ಟಾರ್ಥ ಈಡೇರಿದ ಮೇಲೆ ದೇವಿಯ ಸನ್ನಿಧಿಗೆ ಬಂದು ತಾವು ಬೇಡಿಕೊಂಡಂತೆ ಸಿಡಿಯಾಡಿ ತಾವು ಹೊತ್ತ ಹರಕೆಯನ್ನ ತೀರಿಸುತ್ತಾರೆ ಮತ್ತು ತಾವೇ ಅಡಿಗೆ ತಯಾರಿಸಿ ಮುತ್ತೈದೆಯರ ಉಡಿ ತುಂಬಿ ಅವರಿಗೆ ತಯಾರಿಸಿದ ಪ್ರಸಾದವನ್ನ ನೀಡಿ ತಾವು ಸ್ವೀಕರಿಸುತ್ತಾರೆ. ಸಿಡಿಯಾಡುವ ಭಕ್ತರು ವಿಶೇಷವಾದ ಉಡುಪುಗಳಲ್ಲಿ ಇಲ್ಲಿ ತಮ್ಮ ಹರಕೆಯನ್ನ ತೀರಿಸುತ್ತಾರೆ ಮತ್ತು ಶ್ರೀದೇವಿಯ ದ್ವಾರ ಬಾಗಿಲವನ್ನ ಮುಗುಳುಕೋಡ ಜಿಡಗ ಮುಕ್ತಿ ಮಠದ ಅಂದಿನ ಪೀಠಾಧಿಪತಿಗಳಾಗಿದ್ದ ಲಿಂಗೈಕ್ಯ ಷಡಕ್ಷರಿ ಶ್ರೀ ಸಿದ್ದರಾಮ ಶಿವಯೋಗಿಗಳು ನಿರ್ಮಾಣ ಮಾಡಿದ್ದು ಕನ್ನಡ ನಾಡಿನ ಶರಣರು ಪುಣ್ಯಕ್ಷೇತ್ರಗಳಿಗೆ ಮಾಡುವ ಸೇವೆಗಳಿಗೆ ಹಿಡಿದ ಕೈಗನ್ನಡಿಯಾಗಿದೆ.
ಅಲ್ಲದೆ ಇಂದಿಗೂ ಕೂಡ ಮುಗಳಖೋಡ ಜಿಡಗ ಶ್ರೀಮಠವು ಶ್ರೀ ದೇವಸ್ಥಾನದಲ್ಲಿ ಪ್ರತಿನಿತ್ಯ ನಡೆಯುವ ಅನ್ನದಾಸೋಹವನ್ನು ಮುನ್ನಡೆಸಿಕೊಂಡು ಬಂದಿರುವುದು ಇನ್ನೊಂದು ವಿಶೇಷ. ಕರ್ನಾಟಕ ಸರ್ಕಾರದ ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಡುವ ಈ ದೇವಸ್ಥಾನಕ್ಕೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಇಲ್ಲಿಗೆ ಆಗಮಿಸುವ ಭಕ್ತರು ಭೀಮಾ ನದಿಯ ಪುಣ್ಯ ಸ್ನಾನ ಮಾಡಿ ದೇವಿಯ ದರ್ಶನ ಪಡೆದು ಪುನೀತರಾಗುತ್ತಾರೆ. ಬೇಡಿದವರಿಗೆ ಬೇಡಿದ್ದನ್ನೇ ಕರುಣಿಸಿದ ಮಹಾಮಾತೆ ಗತ್ತರಿಗೆಯ ಶ್ರೀ ಭಾಗ್ಯವಂತಿ ದೇವಿಯ ದಿವ್ಯ ದರ್ಶನವನ್ನ ನಾವೆಲ್ಲರೂ ಭಕ್ತಿಯಿಂದ ಮಾಡೋಣ ಮತ್ತು ದೇವಿಯನ್ನ ಅನ್ಯ ಭಕ್ತಿಯಿಂದ ಸ್ಮರಿಸೋಣ ಅನ್ನೋದು ನಮ್ಮ RD news ಹೆಬ್ಬಯಕೆಯಾಗಿದೆ. ವರದಿಗಾರ ಸುರೇಶ್ ಜಾಮಗೌಡ, RD news, Babaleshwar.
ಭಕ್ತರು ಬರ್ತಾರೆ.
ದೇಶದ ನಾನಾ ಭಾಗಗಳಿಂದ ಭಕ್ತರು ಇಲ್ಲಿ ಬರ್ತಾರೆ ಅಂತ ಹೇಳ್ತಾರೆ.
ಹಾಂ ರೀ. ನಮ್ಮ ಅಮ್ಮ ಅಂತ ಭಾಗ್ಯವಂತಿ ದೇವರು ಬೇಡಿದವರಿಗೆ ಬೇಡಿದಂತ ಕೊಟ್ಟು ಎಲ್ಲ ಸಕಲ ಭಕ್ತರಿಗೆ ನಡೆಸಿಕೊಟ್ಟಿದ್ದಾರೆ.